ಹಾಯ್ ಫ್ರೆಂಡ್ಸ್, ಯಾರಿಗೆ ತಾನೇ ಆಸೆ ಇರುವುದಿಲ್ಲ ಹೇಳಿ ಶ್ರೀಮಂತರಾಗಬೇಕು ಅಂತ ಹೇಳಿ. ಆದರೆ ಈ ಅಭ್ಯಾಸಗಳು ಇದ್ದರೆ ಅವರನ್ನು ಶ್ರೀಮಂತರಾಗಲು ಬಿಡುವುದಿಲ್ಲ. ಹಾಗಾದರೆ ಆ ಅಭ್ಯಾಸಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಮೊದಲನೇದಾಗಿ ನಿಮ್ಮ ಮೊಬೈಲ್ ಫೋನನ್ನು ಆಗಾಗ ಬದಲಾಯಿಸುವುದು. ಈ ಒಂದು ಬದಲಾಯಿಸುವ ಅಭ್ಯಾಸ ಇದ್ದರೆ ನೀವು ಶ್ರೀಮಂತರಾಗುವುದಿಲ್ಲ. ಏಕೆಂದರೆ ನಿಮ್ಮ ಜೀವನ ಪೂರ್ತಿ ಮೊಬೈಲ್ಗೆ ಇನ್ವೆಸ್ಟ್ ಮಾಡುವುದೇ ಆಗುತ್ತದೆ. ಇನ್ನು ಎರಡನೇದಾಗಿ, ಸಾಕಷ್ಟು ಬಟ್ಟೆಗಳು ಇದ್ದರೂ ಸಹ ಪದೇ ಪದೇ ಹೊಸ ಬಟ್ಟೆಗಳನ್ನು ಖರೀದಿಸುವುದು ನಿಮಗೆ ಶ್ರೀಮಂತರಾಗಲು ಬಿಡುವುದಿಲ್ಲ. ಇನ್ನು ಮೂರನೇದಾಗಿ, ಬೇರೆ ಅವರು ಕೇಳಿದಾಗೆಲ್ಲ ದುಡ್ಡು ಕೊಡುವುದು ಸಹ ನಿಮಗೆ ಶ್ರೀಮಂತರಾಗುವುದು ಬಿಡುವುದಿಲ್ಲ. ಏಕೆಂದರೆ ನಿಮಗೆ ಕಷ್ಟ ಬಂದಾಗ ಅವರು ನಿಮಗೆ ತಿರುಗಿ ವಾಪಸ್ ಕೊಡಲು, ಅದನ್ನು ನೀವು ರಿಕವರಿ ಮಾಡಲು ನಿಮಗೆ ಕಷ್ಟವಾಗುತ್ತದೆ. ಇನ್ನು ನಾಲ್ಕನೇದಾಗಿ, ಜನರಿಗೆ ತೋರಿಸಿಕೊಳ್ಳುವುದಕ್ಕಾಗಿ ದುಬಾರಿ ಕಾರುಗಳನ್ನು, ದುಬಾರಿ ಬೈಕ್ಗಳನ್ನು ಕೊಂಡುಕೊಳ್ಳುವುದು ಸಹ ನಿಮ್ಮನ್ನು ಶ್ರೀಮಂತರಾಗಲು ಬಿಡುವುದಿಲ್ಲ. ಇನ್ನು ಐದನೇದಾಗಿ, ಸಾಲ ಮಾಡಿ ಮನೆ ಕಟ್ಟುವುದು. ಹೌದು. ಇನ್ನು ಅನಾವಶ್ಯಕ ಖರ್ಚು ಮಾಡುವುದು. ಹೌದು, ನಿಮಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನೇ ಖರ್ಚು ಮಾಡಬೇಕು. ಅನಾವಶ್ಯಕವಾಗಿ ಖರ್ಚು ಮಾಡುವಂತಹ ಅಭ್ಯಾಸಗಳು ಇರುವುದರಿಂದಲೂ ಸಹ ನಿಮ್ಮನ್ನು ಶ್ರೀಮಂತರಾಗಲು ಬಿಡುವುದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.